ಹದಗೆಟ್ಟ ರಸ್ತೆಯಲ್ಲಿ ವಾಹನ ಸವಾರರ ಪರದಾಟ: ಬಾಳೆಗಿಡ ನೆಟ್ಟ ಕರವೇ ಅಧ್ಯಕ್ಷ ವಿ ಎಸ್ ಭೋಜೇಗೌಡ. ಬೇಲೂರು ನಗರದ ಗೆಂಡೇಗಳ್ಳಿ ರಸ್ತೆಯ ಮಾರ್ಗದ ಕಳಸಿನಕೆರೆ ಬಳಿಯ ರಸ್ತೆ ಗುಂಡಿ ಬಿದ್ದು ವಾಹನ ಸವಾರರು ಪರದಾಡುತ್ತಿದ್ದು, ರಸ್ತೆಯ ಮಾರ್ಗದಲ್ಲಿ ಸಂಚರಿಸಲು ಹರಸಾಹಸ ಪಡುವಂತಾಗಿದ್ದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ದುರಸ್ತಿಗೆ ಮುಂದಾಗಬೇಕು ಎಂದು ಪ್ರವೀಣ್ ಶೆಟ್ಟಿ ಬಣದ ಕರವೇ ಅಧ್ಯಕ್ಷ ವಿ ಎಸ್ ಭೋಜೇಗೌಡ ಒತ್ತಾಯಿಸಿದ್ದಾರೆ. ಗುಂಡಿ ಬಿದ್ದ ರಸ್ತೆಗಳಿಗೆ ಬಾಳೆಗಿಡ ನೆಟ್ಟು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಶಾಸಕರು ಹಾಗೂ ಸಂಬಂಧಪಟ್ಟ ಇಲಾಖೆ ಕೂಡಲೇ ಸರ್ಕಾರದ ಗಮನ ಸೆಳೆದು ಈ ಸಮಸ್ಯೆಗೆ ಪರಿಹಾರ ನೀಡುವಂತೆ ಆಗ್ರಹಿಸಿದರು. ಕರವೇ ಉಪಾಧ್ಯಕ್ಷ ಮಂಜು ಆಚಾರ್, ಹುಸೇನ್, ಕಾರ್ಮಿಕ ಘಟಕ ಅಧ್ಯಕ್ಷ, ಆಟೋ ಘಟಕ ಅಧ್ಯಕ್ಷ ಲೋಕೇಶ್ ಮಂಜುನಾಥ್, ನವೀನ್, ರಾಜು, ರಘು, ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ವಿನೋದ್ ಕುಮಾರ್, ಪತ್ರಕರ್ತರು, ಬೇಲೂರು.
ಕೊಟ್ಟು ಈ ರೋಡ್, ಈ ನೀರು ಆ ಕಡೆಯಿಂದ ಈ ಕಡೆ ಹರಿತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ರೆ ಮಾತ್ರ ಇದನ್ನ ಶಾಶ್ವತವಾಗಿ ಪರಿಹಾರವನ್ನ ಮಾಡ್ಬೋದು. ನೀವು ಇದೊಂದೇ ರೋಡ್ ಅಲ್ಲ, ಬೇಲೂರಲ್ಲಿ ಪ್ರತಿಯೊಂದು ಬೇಲೂರು ತಾಲೂಕಿನ ಎಲ್ಲಾ ಗ್ರಾಮೀಣ ಪ್ರದೇಶದಲ್ಲಿ ಇದೇ ದುಸ್ಥಿತಿ ಬಂದಿದೆ. ಶಾಸಕರು ಕಣ್ಮುಚ್ಚಿ ಕೂತಿದ್ದಾರೆ. ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ನೀವು ಬರೀ ರಸ್ತೆ ಒಂದೇ ಅಲ್ಲ, ಸಿಮೆಂಟ್ ರೋಡ್, ಇತ್ತೀಚೆಗೆ ಸಿಮೆಂಟ್ ರೋಡ್ಗಳನ್ನ ಹಾಕಿದ್ದಾರೆ ಎರಡು ವರ್ಷದಿಂದ. ಸಿಮೆಂಟ್ ರೋಡ್ಗಳು ಸಮೇತ ಗುಂಡಿ ಬಿದ್ದಿದ್ದಾವೆ. ಜಲಜೀವನ್ ಇರ್ಬೋದು, ಜಲಜೀವನ್ ಸಮೇತ ಇವತ್ತು ಒಂದು ಅವೈಜ್ಞಾನಿಕವಾಗಿ ಕೆಲವು ಕಡೆ ಕಾಮಗಾರಿಯನ್ನ ಮಾಡಿದ್ದಾರೆ. ಇದರಲ್ಲಿ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳು ಶಾಮೀಲಾಗಿದ್ದಾರೆ. ಹಾ ಹಾಗಾಗಿ ಯಾವುದೇ ರೀತಿಯಾದಂಥ ಒಂದು ಡೆವಲಪ್ಮೆಂಟ್ಗೆ ಈ ನಮ್ಮ ಶಾಸಕರು ಅಭಿವೃದ್ಧಿಯನ್ನ ಮಾಡ್ತಿಲ್ಲ ಅಂತ ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಆಗ್ರಹಿಸ್ತಾ ಇದ್ದೀವಿ. ಇಮಿಡಿಯೇಟ್ ಆಗಿ ನೀವು ಈ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ. ಸ್ನೇಹಿತರೆ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಬೇಲೂರಿನಾದ್ಯಂತ, ಬೇಲೂರಿನ ತಾಲೂಕಿನಾದ್ಯಂತ ಇರ್ತಕ್ಕಂಥ ರಸ್ತೆಗಳ ಗುಂಡಿ ಮುಚ್ಚುವಂತ ಕೆಲಸವನ್ನ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳಿರ್ಬೋದು, ಪುರಸಭೆ ಅಧಿಕಾರಿಗಳು ಹಾಗೂ ನಮ್ಮ ಬೇಲೂರಿನ ಶಾಸಕರು ಇದರ ಕಡೆ ಗಮನ ಹರಿಸಬೇಕು ಅಂತೇಳಿ ಇವತ್ತು ಒಂದು ಪ್ರ- ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ವಿ. ನೀವೇ ನೋಡಿದ ಹಾಗೆ ಸುಮಾರು ಮಂಡಿ ಉದ್ದ ಗುಂಡಿಗಳು ಬಿದ್ದಿದ್ದಾವೆ. ಇದು ಇವತ್ತಲ್ಲ, ಇದು ಗುಂಡಿ ಮಳೆಗಾಲ ಬಂದಾಗ ಪ್ರತಿ ವರ್ಷ ಇದೇ ರೀತಿ ಆಗ್ತದೆ.
ಕಣ್ಮುಚ್ಕೊ ಓಡಾಡ್ತಾರೋ ಕಣ್ಬಿಟ್ಕೊ ಓಡಾಡ್ತಾರೋ ಗೊತ್ತಿಲ್ಲ. ಜನಪ್ರಿಯ ಶಾಸಕರು ಅಂತ ಹೇಳ್ತಾರೆ ಹೇಳಕ್ಕೆ, ಇಲ್ಲ ಅವ್ರಿಗೆ ಕಾಣುತ್ತಾ ಇಲ್ವೋ ಗೊತ್ತಿಲ್ಲ. ಈ ಆಟೋಗಳು ಓಡಾಡ್ಬೇಕಾದ್ರೆ ಗುಂಡಿ ಬಿದ್ದಿರುತ್ತೆ, ಬೇರಿಂಗು, ಬೈಕು, ಎರಡು ಬೈಕ್ ಇರ್ತವೆ. ಶಾಲಾ ಕಾಲೇಜು ಮಕ್ಕಳು ಇಲ್ಲಿ ಹಾಸ್ಟೆಲ್, ಮುರಾರ್ಜಿ ಹಾಸ್ಟೆಲ್ ಇದೆ, ಅಲ್ಲಿ ಹೆಂಗ್ ಮಕ್ಳು ಹೋಗ್ತಾರೋ. ಮತ್ತೆ ಕ್ರೀಡಾಂಗಣ ಇದೆ, ಅಲ್ಲಿಗೂ ಹೋಗ್ತಿದ್ದಾರೆ ಡೈಲಿ. ಯಾವ ತರ ಹೋಗೋದು ಬರೋದು ಅಂತ ಗೊತ್ತಿಲ್ಲ. ಎಮ್ ಎಲ್ ಎ ಕಾಣ್ತಾ ಇದ್ದೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ಬೋದು. ಗುಂಡಿ ಮುಚ್ಚಿದವರ ನಾವು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ.